ಶಾಶ್ವತ ಪರಿಹಾರಕ್ಕಾಗಿ ಈ ಭಾಗದ ಕೆಳಭಾಗದ ರೈತರು ನಿರಂತರವಾಗಿ ಒತ್ತಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಡ್ಯಾಮ್ನಲ್ಲಿ ನೀರಿದ್ರು ಒಂದೇ, ನೀರ್ ಇರ್ಲಿಕ್ಕೂ ಒಂದೇ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಸರ್. ಈಗಲೂ ನೀರಿದ್ರು ಸಹ ಪ್ರೊಟೆಸ್ಟ್ಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಸರ್ಕಾರ ಶಾಶ್ವತ ಪರಿಹಾರವನ್ನು ಕಲ್ಪಿಸಿಕೊಡಕ್ಕೆ ಚಿಂತನೆ ಮಾಡ್ತಾರೆ.
ನವಲಿ
D L D C sir, Tungabhadra
ಅದಕ್ಕೆ ನಾವು ನಾವಲ್ಲಿ
ಈಗ ನೋಡಪ್ಪ, ನೂರ ಮೂವತ್ತು ಮೂರು ಮೂರು ಟಿ ಎಂ ಸಿ ಇರ್ಬೇಕು ಅಲ್ವಾ? ಈಗಿರೋದೆಷ್ಟು? ನೂರ ಒಂದು, ನೂರ ಐದು, ನೂರ ಒಂದು ಟಿ ಎಂ ಸಿ ಇದೆ. ಸೊ ಸುಮಾರು ಮೂವತ್ತು ಟಿ ಎಂ ಸಿ ನೀರಷ್ಟು ಹೂಳು ತುಂಬಿತು.
ಸಿಲ್ಟ್ ಆಗಿದೆ.
ಸೊ ಹಾಗಾಗಿ ಕೊನೆಯ ಬಯಲಿಗೆ ನಾವು ಕೊಡಕ್ ನೀರು ಕೊಡಕ್ ಆಯ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಅಚ್ಚುಕಟ್ಟು ಆಗ್ಬೇಕಾಗಿತ್ತು ಅಷ್ಟು ಅಚ್ಚುಕಟ್ಟಿಲ್ಲ.
ಸರ್, ಅದಲ್ಲ ಸರ್, ಪೋಸ್ಟ್ಗಳು ಖಾಲಿ ಇರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇಲ್ಲ ಅಂತ ಸರ್.
ನೀರು ನಿರ್ವಹಣೆ.
ತಾಳ ಮಧ್ಯದಲ್ಲಿ ಕೇಳ್ಬಿಟ್ರೆ ಹೆಂಗೆ ನೀನು? ಸ್ವಲ್ಪ ತಾಳ್ಮೆ ಇಟ್ಕೊಳ್ಳಯ್ಯ. ಸಿ ಅದನ್ನ ಮಾಡ್ತಾ ಇದ್ದೀವಿ. ಈಗ ಹತ್ತೊಂಬತ್ತನೇ ಗೇಟು ಕೊಚ್ಕೊಂಡು ಹೊಟ್ಟೋಯ್ತು, ತಕ್ಷಣ ಮಾಡ್ಲಿಲ್ವ ನಾವು?
ಏಳು ದಿವಸದಲ್ಲಿ ಮಾಡಿ ಇತಿಹಾಸ ಇತಿಹಾಸ
ಆ ಐದೇ ದಿನದಲ್ಲಿ ಮಾಡೋದು, ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು,
ಇನ್ನೂರ ಟಿ ಎಂ ಸಿ ಇದೆ ಸರ್.
ಗೊತ್ತಾಯ್ತಾ? ಈಗ ಡ್ಯಾಮ್ ತುಂಬಿದೆ, ಬಾಗಿನ ಹರಿಸಿದೀವಿ ಮೊನ್ನೆ.
ಓವರ್ಫ್ಲೋ ಆಗ್ತದೆ.
ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ.
ಇನ್ನೊಂದು ಮೂಡ ಹಗರಣ ಸಂಬಂಧಪಟ್ಟಂತೆ
ನಿಮ್ಗೆ ಕಂಡ್ರೆ ಬಿಜೆಪಿ ಅವರಿಗೆ ಭಯ ಅಂತ ಹೇಳಿದ್ರಿ. ಈಗ ಮೂಡ ವಿಚಾರದಲ್ಲಿ ನೀವೇ ಬಿಜೆಪಿಗೆ ಭಯ ಬೀಳೋ ಪರಿಸ್ಥಿತಿ ಮಾಡಿದ್ರ ಸರ್.
ಆ
ಬಿಜೆಪಿ ಅವರು ಕಂಡ್ರೆ ನಿಮ್ ನಿಮ್ಮ ಕಂಡ್ರೆ ಬಿಜೆಪಿ ಭಯ ಅಂತ ಹೇಳಿದ್ರಲ್ಲ, ಈಗ ಬಿಜೆಪಿ ಅವರು ಮೂಡ ವಿಚಾರ ಇಟ್ಕೊಂಡು ಸಿದ್ದರಾಮಯ್ಯ ಅವ್ರನ್ನ ಭಯ ಬೆಳೆಸಕತ್ತಾರಲ್ಲ ಅಂತ.
ಯಾರು ಯಾರು ಭಯ ಪಟ್ಟರು? ನೀನಾ?
ಸಿದ್ದರಾಮಯ್ಯ
ನೀನಾ? ಆ ನೀನೇ ಭಯ ಪಡ್ತೀನಿ. ನಾನು ಯಾ ಯಾವ ಬಿಜೆಪಿರ್ಗೂ ಭಯ ಪಡಲ್ಲ, ಜೆ ಡಿ ಎಸ್ನವ್ರಿಗೂ ಭಯ ಪಡಲ್ಲ. ತಪ್ಪು ಮಾಡಿದ್ರಲ್ಲ ಭಯ ಪಡೋದು, ತಪ್ಪೇ ಮಾಡಿಲ್ವಲ್ಲ.
ಸರ್ ಕರ್ರಪ್ಪ.
ಈಗ ನಾ ಎಲ್ಲಾದ್ರೂ ಕೂಡ ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾರ? ಆ ಮತ್ತೆ ಯಾಕೆ ಭಯ ಪಡ್ಬೇಕು?
ಸರ್, ಈ ಭಾಗದ ನೀರಾವರಿ.
ಸರ್, ಮೂಡ.